ಎಲ್ಲರಿಗೂ ನಮಸ್ಕಾರ, VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸಿನ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಇವತ್ತು ಪ್ರೋಮೋದಲ್ಲಿ ತೋರಿಸಿರೋ ಹಾಗೆ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಮೋಕ್ಷಿತಾ ಕ್ಯಾಪ್ಟನ್ಸಿ ಆಟವನ್ನು ಆಡದ ಇರದ ಕಾರಣ ಮತ್ತು ವಿಕ್ರಮ್ ಮತ್ತು ಗೌತಮಿಯವರು ಶೋಭಾ ಶೆಟ್ಟಿಯ ಮನೆಯಿಂದ ಹೊರಗೆ ಕಳಿಸಿರೋದ್ರಿಂದ ಬಿಗ್ ಬಾಸ್ನವರು ಬೇಕು ಅಂತಾನೆ ಕಳಿಸಿದ್ದಾರೆ ಅನ್ನೋ ರೀಸನನ್ನು ಹೇಳಿದ್ದಾರೆ. ಅದರ ಬಗ್ಗೆ ಇವತ್ತು ಮಾತುಕತೆ ನಡೆಯುತ್ತೆ ಅಂತ. ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಹೇಳ್ತಾ ಬಿಗ್ ಬಾಸ್ನ ಅರ್ಥ ಮಾಡ್ಕೊಳ್ಳದೇ ಇದ್ದಾರೆ ಅಂತ ಸುದೀಪ್ ಸರ್ ಹೇಳುತ್ತಾರೆ. ಬಿಗ್ ಬಾಸ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದ್ದೀನಿ, ಎಲ್ಲನೂ ಅರ್ಥ ಮಾಡಿಕೊಂಡೇ ಮೈಂಡ್ ಗೇಮ್ ಆಡ್ತಿದ್ದೀನಿ ಅಂದ್ಕೊಂಡಿರೋರಿಗೆ ಏನು ಹೇಳಬೇಕು ಅಂತ ಕಿಚ್ಚ ಸುದೀಪ್ ಸರ್ ಕೇಳಿದ್ದಾರೆ ಅಂತ ಹೇಳ್ಬೋದು. ಇವರು ಯಾಕೆ ಈ ಥರ ಹೇಳಿದ್ದಾರೆ ಅಂದರೆ, ಮೋಕ್ಷಿತಾರವರು ಕ್ಯಾಪ್ಟನ್ಸಿ ಆಟವನ್ನು ಆಡಲಿಲ್ಲ, ಬಿಗ್ ಬಾಸ್ನವರು ಹೇಳಿದ್ರು ಆ ಮಾತನ್ನು ರಿಜೆಕ್ಟ್ ಮಾಡಿದ್ರು. ಮತ್ತು ಇನ್ನು ಬಿಗ್ ಬಾಸ್ ಆಟವನ್ನು ಅರ್ಥ ಮಾಡ್ಕೊಳಕ್ಕಾಗಿಲ್ಲ ಅವರಿಗೆ, ಮೈಂಡ್ ಗೇಮ್ ಹೇಗೆ ಆಡಬೇಕು ಅಂತ ಗೊತ್ತಾಗಲಿಲ್ಲ. ಇನ್ನು ಹೊರಗಡೆಗೆಲ್ಲ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಒಂದು ಇವರೇ ಇಲ್ಲಿ ಬಿಗ್ ಬಾಸ್ ಮನೆಯವರು ಯಾವ ರೀತಿ ಹೆಂಗೆ ಆಟ ಆಡಬೇಕು ಅಂತ ಅರ್ಥ ಮಾಡ್ಕೊತಾ ಇಲ್ವಲ್ಲ ಅಂತ ಅವರು ಹೇಳ್ತಾರೆ. ಹಾಗೆ ತ್ರಿವಿಕ್ರಮ್ರವರು ಶೋಭಾ ಶೆಟ್ಟಿಯವರು ಹೋಗಿರೋದ್ ಕಾರಣ ಇವರು ಯಾಕೆ ಹೋಗಿದ್ದಾರೆ ಅನ್ನೋ ರೀಸನನ್ನು, ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಶಿಶಿರ್ ಮತ್ತು ಐಶ್ವರ್ಯ ಇವರಿಬ್ಬರಲ್ಲಿ ಯಾರು ಒಬ್ಬರು ಹೋಗ್ತಿದ್ರು ಮನೆಗೆ. ಅದರ ಬದಲಾಗಿ ಶೋಭಾ ಶೆಟ್ಟಿಯವರು ನಾನೇ ಹೋಗ್ತೇನೆ, ನನಗೆ ಅನಾರೋಗ್ಯದ ಕಾರಣ ನಾನು ಮನೇಲಿ ಇರೋಕ್ಕಾಗ್ತಾ ಇಲ್ಲ, ಸೇವ್ ಆದರೂ ಸಹ ಅವರು ನನಗೆ ಹೋಗ ಹೋಗಲೇಬೇಕು ಮನೆಗೆ ಅಂತ ಹೇಳಿ ಹೋಗ್ತಾರೆ. ಇದೇ ರೀಸನನ್ನು ಇಟ್ಕೊಂಡು ತ್ರಿವಿಕ್ರಮ್ರವರು ಇದು ಬಿಗ್ ಬಾಸ್ ಮಾಡ್ತಿರೋ ಆಟ ಗೇಮ್, ಈ ಶೋಭಾ ಶೆಟ್ಟಿಗೆ ಏನು ಅನಾರೋಗ್ಯದ ಸಮಸ್ಯೆ ಇರಲಿಲ್ಲ, ಅವರು ಬೇಕು ಅಂತಾನೆ ಅವ್ರನ್ನ ಉಳ್ಸೋಕ್ಕೋಸ್ಕರ ಹೋಗಿರೋದು ಅಂತ ಹೇಳ್ತಾರೆ. ಗೋಲ್ಡ್ ಸುರೇಶ್ರವರು ಅಷ್ಟು ಬಾಗಿಲು ತೆಗೆದ್ರು ಸಮೇತ ಬಿಗ್ ಬಾಸ್ನವರು ಬಾಗಿಲು ತೆಗಿಲಿಲ್ಲ. ಆದರೆ ಶೋಭಾ ಶೆಟ್ಟಿಯವರು ಮನೆಗೆ ಹೋಗ್ತೀನಿ ಅನ್ನುವಾಗ ಯಾಕೆ ತೆಗೆದ್ರು ಅನ್ನೋ ಕ್ವಶನ್ನ ತ್ರಿವಿಕ್ರಮ್ ಮತ್ತು ಗೌತಮಿ ಅವರು ಮಾತಾಡ್ತಿರ್ತಾರೆ. ಅದನ್ನು ಇವತ್ತು ಕಿಚ್ಚ ಸುದೀಪ್ ಸರ್ ಕ್ಲಾಸ್ ತಗೊಳ್ತಾರೆ. ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಗೌತಮಿಯವರಿಗೆ ಇವತ್ತು ಸರಿಯಾದ ಪಾಠವನ್ನೇ ಕಲಿಸಿಬಿಡ್ತಾರೆ ಸುದೀಪ್ ಸರ್ ಅನಿಸ್ತಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.